ಇನ್ನೊಂದು ಕೋಟಿಗೆ ಇಪ್ಪತ್ತು ಲಕ್ಷ ಅದು ಎ ಬಿ ಬಿ ಕಂಪ್ನಿಗೆ ಹೋಗಿ, ಎ ಬಿ ಬಿ ಅಲ್ಲ ಎ ಎಮ್ ಎಸ್ ಕಂಪ್ನಿಗೆ ಹೋಗಿ ಇಪ್ಪತ್ತು ಲಕ್ಷ ಸಿ ಎಸ್ ಆರ್ ಫಂಡ್ ತಂದು ಅಲ್ಲಿ ಪುರಸಭೆಗೆ ಇಡಿಸಿದ್ದೀನಿ ತಂದು ನಾನು ತಂದು ಅದನ್ನು ಇಪ್ಪತ್ತು ಲಕ್ಷ. ಇನ್ನು ಎಂಬತ್ತು ಲಕ್ಷ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಆಗಿದ್ದು ಒಟ್ಟು ಎರಡು ಕೋಟಿ ಮಾಡಬೇಕು ಅಂತ ಅಲ್ಲಿ ಇಡಿಸಿದ್ದೆ. ಅಲ್ಲಿ ಜೊತೆಗೆ ಒಂದು ಹದಿನೈದು ಕೋಟಿ ಬೇಕು ಅಂತ ಲೆಟ್ರು ಬರೆದು ಆವಾಗಲೇ ನಾನು ಮಾಡುವ ಇದು ಬಿ ಡಿ ಎಗೆ ಲೆಟ್ರು ಬರೆದು ಅಲ್ಲಿಂದ ಸನ್ಮಾನ್ಯ ಕುಮಾರಣ್ಣವ್ರ ಕಡೆಯಿಂದ ಫೋನ್ ಮಾಡಿ ಹೇಳ್ಸಿ ಅವಾಗೇನೆ ಮಾಡಿ ಇದನ್ನೆಲ್ಲ ಮಾಡಿ ಅಲ್ಲೊಂದು ಹನ್ನೆರಡು ಕೋಟಿ ಮೂವ್ ಫೈಲ್ ಮೂವ್ ಆಯಿತು. ಈಗ ಅದು ಟೆಂಡ್ರಿಗೆ ಹೋಗಿದೆ. ಈಗ ಅದು ಇಷ್ಟೆಲ್ಲ ನಾನು ಅವಾಗ ಆ ಕೆರೆ ಇದಕ್ಕೆ ನಾನು ಅಷ್ಟೊಂದು ಮುತುವರ್ಜಿ ತಗೊಂಡು ಇವೆಲ್ಲ ಮಾಡಬೇಕು ಅಂತ ನಾನು ಮಾಡಿದ್ದು. ಅವ್ರು ದುಡ್ಡು ಕಿತ್ತಾಕಿರೋ ಕೂಡ ಇಷ್ಟು ದುಡ್ಡು ನಾನೇನು ಈಗೇನು ಎರಡು ಕೋಟಿ ಅಂತ ಹೇಳ್ದಲ್ಲ, ಅದ್ರಾಗೆ ಒಂದು ಒಂದು ಕೋಟಿ ನಗರೋತ್ಥಾನ, ಅದ್ರಾಗ ಒಂದು ಇಪ್ಪತ್ತು ಲಕ್ಷ ನಾನು ಸಿ ಎಸ್ ಆರ್ ಫಂಡ್ ಇಟ್ಟೆ, ಇನ್ನು ಎಂಬತ್ತು ಲಕ್ಷ ಅಲ್ಲಿ ರೆವಿನ್ಯೂ ಕಲೆಕ್ಟ್ ಆಗಿದೆ, ಒಟ್ಟು ಎರಡು ಕೋಟಿ ಅದನ್ನು ಕೆರೆ ಮಾಡಬೇಕು ಅಂತ ಇಟ್ಟು ಅವರ ಯಾವುದೇ ಇದು ಮಾಡೋಕ್ಕೂ ಅವಾಗ ನನಗೆ ಅವಕಾಶ ಕೊಡಲಿಲ್ಲ. ಜನಗಳಿಗೆ ಗೊತ್ತಿದೆ, ಕ್ಷೇತ್ರದ ಮತದಾರರು ಎಲ್ಲರಿಗೂ ಗೊತ್ತಿದೆ ಎಷ್ಟು ನಮಗೆ ಕಣ್ಣೀರ ಕೈ ತೊಳ್ಸಿರು. ನನಗಲ್ಲ, ಕ್ಷೇತ್ರದ ಜನಕ್ಕೂ ಅಷ್ಟೇ. ಯಾಕೆಂದರೆ ಅವಾಗ ಸಾಕಷ್ಟು ಫ್ಲಡ್ಡು ಜಾಸ್ತಿ. ಅವಾಗ ನಾವೊಂದು ಕಳೆದ ಎರಡು ಮೂರು ವರ್ಷದ ಹಿಂದೆ ತುಂಬ ಜನ ಅನಾನುಕೂಲ ಜನ ಆಗಿದೆ. ಆದರೂ ಜನಗಳು ಭಾಳ ಬ ತೊಂದರೆ ಆಯಿತು. ನಮಗೂ ಕಣ್ಣೀರ ಕೈ ತೊಳಸಿರು, ಇಲ್ಲಿ ಕೆಲಸ ಆಗಬಾರ್ದು ಅಂತ ಎಷ್ಟು ಹೋರಾಟ ಮಾಡಿ ಅವರನ್ನು ನಾನು ಮಾಡಬೇಕು ಅಂತ ಎಷ್ಟು ಹೋರಾಟ ಮಾಡಿದ್ನೋ ಅಷ್ಟೇ ಇದರಲ್ಲಿ ತಡಿಬೇಕು ಅಂತ ತಡೆದಾಗಿ ಯಶಸ್ವಿ ಆದರು. ಅಲ್ಲಿ ಕೆಳಗಡೆ ಇವತ್ತು ಅದೇ ಕೆರೆ ಕೊಡಿತಾವ ಮೂವತ್ತಾರು ಕೋಟಿ ರೂಪಾಯಿ ಎಸ್ ಟಿ ಪಿ ಅಲ್ಲಿ ಎಲ್ಲ ಟ್ಯಾಂಕ್ ಮಾಡಿಸಿ ಆ ಭಾಗದಲ್ಲಿ ಎಸ್ ಟಿ ಪಿ ತಂದು ಮಾಡಿಸ್ಬೇಕು ಅಂತ ಮಾಡಿ ಇವತ್ತು ಕೆಲಸ ನಡೀತಾ ಇದೆ. ಎಂಥ ಕೆಲಸ ಅದು! ರಾಜಗಾಲ್ವೆಗೆ ರೀಟೈನಿಂಗ್ ವಾಲ್ ಹಾಕಿ ಸುಮಾರು ರೀಟೈನಿಂಗ್ ವಾಲ್ ಹಾಕ್ತಿದ್ದೀನಿ ಕೆರೆ ಕೋಡಿ ಒಳಗೆ. ಎಷ್ಟು ಇವತ್ತು ಕೆಲಸ ನಡೀತಾ ಇರೋದು ಇವತ್ತು ಜನಗಳು ಇವತ್ತು ಗೊತ್ತಿದೆಯಲ್ಲ, ಅದನ್ನು ನೋಡ್ತಾ ಇದ್ದಾರೆ. ಅಂಥ ಕೆಲಸ ನಾನು ಮಾಡಿ ಇವತ್ತು ನಾನು ಬಿಟ್ಟು ಬಂದಿದ್ದೀನಿ. ಹಾಂ, ಜೊತೆಗೆ ಎರಡನೇದು, ಇಡೀ ಕ್ಷೇತ್ರದಲ್ಲಿ ಏನಿವತ್ತು ಪೂಜೆಗಳು ಆಗ್ತಾ ಇದ್ದಾವಲ್ಲ, ಹಿಂದೆ ಕೊಯ್ಲೇಷನ್ ಗೌರ್ಮೆಂಟಲ್ಲಿ ಸುಮಾರು ಐನೂರ ಎಂಬತ್ತು ಕೋಟಿ ರೂಪಾಯಿನ ನಾನು ತಾವು ತಗೊಂಡು ಬಂದೆ. ಆವಾಗ ಅಷ್ಟು ದುಡ್ಡನ್ನು ಹೋಲ್ಡ್ ಮಾಡಿಸಿರು. ನಾನು ಮೈತ್ರಿ ಸರ್ಕಾರ ಇದಾರಿ ಹಲವಾರು ಬಾರಿ ಹೇಳಿದ್ದೀನಿ ನಾನು, ಐನೂರ ಎಂಬತ್ತು ಕೋಟಿ ರೂಪಾಯಿನ ಹೋಲ್ಡ್ ಮಾಡಿಸಿರು, ಕೆಲಸ ಆಗಬಾರ್ದು ಅಂತ ಇಲ್ಲಿ ನನಗೆ ಹಿಂದೆಲೇ ಹೋಲ್ಡ್ ಹೋಲ್ಡ್ ಮಾಡಿಸಿರು. ಆದರೂ ನಾನು ಸುಮ್ಮನೆ ಕೂರಲಿಲ್ಲ. ಸುಮ್ಮನೆ ಕೂರ್ದ ಮತ್ತು ಹೈಕೋರ್ಟ್ಗೆ ಪಿ ಎಲ್ ಹಾಕ್ಸಿ ಇಲ್ಲಿ ನೂರ ಹತ್ತು ಕೋಟಿ ರೂಪಾಯಿ ತೊಗೊಂಡು ಬಂದೆ. ನೂರ ಹತ್ತು ಕೋಟಿ ರೂಪಾಯಿ ಸ ನನಗೆ ಡೈರೆಕ್ಷನ್ ಕೊಡಿಸ್ದೆ. ಹತ್ತು ಕೋಟಿಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿನ ಅದನ್ನು ಇವತ್ತು ನೆಲಗದನಹಳ್ಳಿ ರೋಡಿಗೆ ಹಾಕ್ಸಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಹಂಗೆ ಬಿದ್ದದ್ದು ಅದನ್ನು ಇಪ್ಪತ್ತು ಕೋಟಿ ರೂಪಾಯಿನ ನೆಲಗದ್ರಳ್ಳಿ ಇನ್ನೂ ತೊಂಬತ್ತು ಕೋಟಿ, ಇವತ್ತು ತೊಂಬತ್ತು ಕೋಟಿನ ಅವ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಟೆಂಡ್ರು ಕರೆಯಕ್ಕೆ ಹೋದ್ರೂ ಇವತ್ತೆಲ್ಲ ಪ್ರತಿಯೊಂದು ಫೈಲು ತಡೆ ಹಿಡಿಸಿ ತಡೆ ಹಿಡಿಸಿ ತಡೆ ಹಿಡಿಸಿ ಮಾನ್ಯ ಇದ್ರಲ್ಲಪ್ಪ ಬೆಂಗಳೂರು ಉಸ್ತುವಾರಿ ಅಂತ ಸನ್ಮಾನ್ಯ ಅಶೋಕ್ ಅವ್ರನ್ನ ಹಿಡ್ಕೊಂಡು ಇವತ್ತು ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹಿಡ್ಕೊಂಡು ಮಾನ್ಯ ಸದಾನಂದ ಗೌಡ್ರನ್ನ ಹಿಡ್ಕೊಂಡು ಇವ್ರನ್ನೆಲ್ಲ ಪೂರ್ತಿ ನನಗೆ ತಡೆ ಒಡ್ಡಿರು, ಯಾವುದು ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಈಗ ಅದೇ ತೊಂಬತ್ತು ಕೋಟಿ ಅಲ್ಲಿ ಉಳ್ಕೊಂಡದ್ದು. ಇವಾಗ ಅದೇ ತೊಂಬತ್ತು ಕೋಟಿಯಲ್ಲಿ ಶೆಟ್ಟಳ್ಳಿ ವಾರ್ಡಿಗೆ ಹದಿನೈದು ಕೋಟಿ ರೂಪಾಯಿ ಹಾಕಿದ್ದೀನಿ.
ಮಲ್ಲಸಂದ್ರ ವಾರ್ಡ್ಗೆ ಮೂರು ಕೋಟಿ ಹಾಕಿದ್ದೀನಿ, ಬೊಗಳಗುಂಟೆ ವಾರ್ಡ್ಗೆ ಹದಿನಾಲ್ಕೂವರೆ ಕೋಟಿ ಹಾಕಿದ್ದೀನಿ, dasarahalli ವಾರ್ಡ್ಗೆ ಐದು ಕೋಟಿ ಹಾಕಿದ್ದೀನಿ, ಚೊಕ್ಕಸಂದ್ರ ವಾರ್ಡ್ಗೆ ಹನ್ನೆರಡು ಕೋಟಿ ಹಾಕಿದ್ದೀನಿ, ಪೀಣ್ಯ ಕೈಗಾರಿಕೆ ಪ್ರದೇಶಕ್ಕೆ ಹನ್ನೆರಡು ಕೋಟಿ ಹಾಕಿದ್ದೀನಿ, ರಾಜಗೋಪಾಲ್ ನಗರ ವಾರ್ಡ್ಗೆ ಹನ್ನೆರಡು ಕೋಟಿ ಹಾಕಿದ್ದೀನಿ, ಯಗ್ನಳ್ಳಿ ವಾರ್ಡ್ಗೆ ಹದಿನಾರುವರೆ ಕೋಟಿ ಹಾಕಿದ್ದೀನಿ. ಇಷ್ಟು ಈ ವಾರ್ಡ್ಗಳಿಗೆ ಆ ತೊಂಬತ್ತು ಕೋಟಿ ಒಳಗೆ ಎಲ್ಲ ಡಿವೈಡ್ ಮಾಡಿ ಹಾಕಿದ್ದೀನಿ. ಇವತ್ತು ಪೀಣ್ಯ ಕೈಗಾರಿಕಾ ಪ್ರದೇಶ ಕಡೆ ಇಂಡಸ್ಟ್ರಿ ಕಡೆಗೆ ಐವತ್ತು ಕೋಟಿ ರೂಪಾಯಿ, ಐವತ್ತು ಕೋಟಿ ರೂಪಾಯಿನ ನಲವತ್ತೊಂಬತ್ತು ಕೋಟಿ ಐವತ್ಮೂರು ಲಕ್ಷ ಅಂದರೆ ಐವತ್ತು ಕೋಟಿ, ಐವತ್ತು ಕೋಟಿನ ಇವತ್ತು ಇಂಡಸ್ಟ್ರಿ ಒಳಗೆ ಕೆಲಸ ನಡೀತಾ ಇದೆ. K S S I D ಸಿಯಿಂದ ಇಂಡಸ್ಟ್ರಿಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಐವತ್ತು ಕೋಟಿ ರೂಪಾಯಿ ನಾನು ದುಡ್ಡು ತಂದಿದ್ದೀನಿ. ಇವತ್ತು ಕೆಲಸ ನಡೀತಾ ಇದೆ K S S I D ಸಿಯಿಂದ. ಆ ಐವತ್ತೈದು ಕೋಟಿ ತರಬೇಕು ಅಂದರೆ ಎಷ್ಟು ಅದನ್ನು ನಾನು ನಿಮ್ಮ ಮುಂದೆ ಹೇಳಂಗಿಲ್ಲ, ಆ ಭಗವಂತನಿಗೆ ಗೊತ್ತು ಎಲ್ಲ. ನಾನು ತಂದಿರೋ ದುಡ್ಡು ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ಇಂಡಸ್ಟ್ರಿ ಪೀಣ್ಯ ಇಂಡಸ್ಟ್ರಿ ಅಸೋಸಿಯೇಷನ್ ಅವ್ರಿಗೆ ಗೊತ್ತು ಇದೆಲ್ಲ ಡೀಟೈಲು, ಈ ದುಡ್ಡು ಹೆಂಗೆ ಬಂತು ಅಂತ ಎಲ್ಲ ಗೊತ್ತು ಅವ್ರಿಗೆ. ಇವತ್ತೆಲ್ಲ ಕೆಲಸ ನಡೀತಾ ಇದೆ. ಇವತ್ತು ಇವತ್ತನ್ನ ತಮ್ಮ ಮೂಲಕ ಮನವಿ ಮಾಡ್ತೀನಿ, ಪೀಣ್ಯ ಅಸೋಸಿಯೇಷನ್ನವರು ಇವತ್ತು ನೀವು ನಿಂತ್ಕೊಂಡು ಇದನ್ನು ಆ ಕೆಲಸ ದುರುಪಯೋಗ ಆಗ್ದಂಗೆ, ಸಾರ್ವಜನಿಕರ ಹಣ ಅದನ್ನು ದುರುಪಯೋಗ ಆಗ್ದಂಗೆ ಇವತ್ತು ನೀವೆಲ್ಲ ರೋಡು ಮೋರಿ ಇವತ್ತು ಕೆಲಸ ಮಾಡಿಸ್ಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಮತ್ತು ಎರಡನೇದು B B M P general grant, ಅದನ್ನು ಐವತ್ತೊಂದು ಕೋಟಿ ರೂಪಾಯಿ ತೊಂಬತ್ತು ಮೂರು ಲಕ್ಷ ಅದು ಅದನ್ನು ತಾಂಬಂದಿದ್ದೀನಿ ಜನರಲ್ ಗ್ರ್ಯಾಂಟು. ಇದನ್ನ ಅದನ್ನು ಪ್ರತಿಯೊಂದು ವಾರ್ಡ್ಗೂ ಹಾಕಿದ್ದೀನಿ. ಅದಲ್ಲದೆ ಅದು ತಂದಿದ್ದು ನೂರ ತೊಂಬ ನೂರ ನೂರತ್ತು ಕೋಟಿ ಬೇರೆ ಹಾಕಿದೆ. ತಿರ್ಗಾ ಅದಲ್ದೇ ಶೆಟ್ಟಳ್ಳಿ ವಾರ್ಡ್ಗೆ ಎಂಟು ಕೋಟಿ, ಮಲ್ಲಸಂದ್ರ ವಾರ್ಡ್ಗೆ ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷ, ಬಗಲಗುಂಟೆ ವಾರ್ಡ್ಗೆ ಆರು ಕೋಟಿ ಅರವತ್ತು ಲಕ್ಷ, dasarahalli ವಾರ್ಡ್ಗೆ ಎರಡು ಕೋಟಿ ಐವತ್ತು ಲಕ್ಷ, ಚೊಕ್ಕಸಂದ್ರ ವಾರ್ಡ್ಗೆ ಏಳು ಕೋಟಿ ಇಪ್ಪತ್ತೈದು ಲಕ್ಷ, ಪೀಣ್ಯ ಕೈಗಾರಿಕೆ ಪ್ರದೇಶಕ್ಕೆ ಏಳು ಕೋಟಿ ಎಪ್ಪತ್ತು ಲಕ್ಷ, ರಾಜಗೋಪಾಲ್ ನಗರಕ್ಕೆ ಏಳು ಕೋಟಿ ಎಂಬತ್ನಾಲ್ಕು ಲಕ್ಷ, ಯಗ್ನಳ್ಳಿ ವಾರ್ಡ್ಗೆ ಏಳು ಕೋಟಿ ಇಪ್ಪತ್ತೊಂದು ಲಕ್ಷ. ಇದು ಜನರಲ್ ಗ್ರಾಂಟು. ಈ ಜನರಲ್ ಗ್ರಾಂಟು ಅದು ನಗರೋತ್ಥಾನ ಎರಡೂ ಸೇರಿ ಒಂದೊಂದು ವಾರ್ಡ್ಗೆ ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಇವತ್ತು ಪ್ರತಿಯೊಂದು ವಾರ್ಡ್ಗೂ ಇಷ್ಟಾಗಲ ಜಾಗ ಬಿಡ್ದಂಗೆ ಇವತ್ತು ಕೆಲಸ ಮಾಡ್ಕೊಬೋದು. ಇವತ್ತು ಅಷ್ಟು ದುಡ್ಡು ಇವತ್ತು ಎಲ್ಲ ಟೆಂಡ್ರು ಅವತ್ತೇ ಟೆಂಡ್ರಕ್ಕಾಗಿತ್ತು. ಈಗ ವರ್ಕ್ ಆರ್ಡರ್ಗಳು ಇವಾಗ ಕೊಡ್ತಾರೆ. ಯಾವುದು ದುಡ್ಡು ನಾನು ತಡೆ ಹಿಡಿಯೋಕ್ಕೆ ಹೋಗಲ್ಲ. ನಾನು ಇವತ್ತು ಸರ್ಕಾರದ ನಾನು ಏನು ಬೇಕಾದ್ರೂ ಮಾಡಿಸ್ಬೋದಾಯ್ತು, ಅಂಥ ಕೆಲಸ ಮಾಡಲ್ಲ. ಈ ಕ್ಷೇತ್ರದ ಜನಗಳು ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇವತ್ತು ನಾನು ಇಲ್ಲಿ ಶಿವ ಶಿವಪುರ ನೆಲಗದನಹಳ್ಳಿ ಹಳೆಕೆರೆ ಹೊಸಕೆರೆ ಶಿವಪುರ ತವ ಅವತ್ತು ಪೂಜೆ ಮಾಡಿದ್ದೆ. ಇನ್ನು ಇವತ್ತು ನೆನೆಗುದಿ ಬಿದ್ದದೆ. ಅದನ್ನು ಅವಾಗ ನಾನು ಹತ್ತುವರೆ ಕೋಟಿ ಅಬ್ಬಿಗೆರೆ ಶಿವಪುರ ನೆಲಗದನಹಳ್ಳಿ ಲಕ್ಷ್ಮೀಪುರ ಕೆರೆಗೆ ಒಟ್ಟು ಹದಿನಾಲ್ಕೂವರೆ ಕೋಟಿ ರೂಪಾಯಿ ಹಾಕಿ ಇವತ್ತು ಪೂಜೆ ಮಾಡಿ ಕೆಲಸ ನಡೀತಾ ಇದೆ ಇವತ್ತು. ಹಾಂ, ಆ ಕೆರೆ ನಾನು ನನಗೆ ಮುಂಚೆನೂ ಅದಕ್ಕೆಲ್ಲ ದುಡ್ಡು ತಂದಿದ್ದೆ, ಐನೂರ ಎಂಬತ್ತು ಕೋಟಿ ರೂಪಾಯಿ ಅದು ಇತ್ತು. ಅದನ್ನೆಲ್ಲ ವಿತ್ಡ್ರಾ ಮಾಡಿರು. ತಿರ್ಗಾ ನಾನು ಹೋರಾಟ ಮಾಡಿ ತಂದು ತಂದು ಪೂಜೆ ಮಾಡಿ ಕೆಲಸ ನಡೀತಾ ಇದೆ. ಅಷ್ಟೇ ಅಲ್ಲ, ತಿರ್ಗಾ ಇದನ್ನ ಈ ರಾಜಗಾಲುವೆಗೆ ಅಂದ್ಬಿಟ್ಟು ನಾನು ರಾಜಗಾಲುವೆ ಅಭಿವೃದ್ಧಿಗೆ ಪ್ಯಾಕೇಜ್ ಒಂದ್ರಾಗ ಹತ್ತು ಕೋಟಿ, ಕಿರುಗಾಲು ಕಿರುಗಾಲುವೆ ಅಭಿವೃದ್ಧಿಗೆ ಅಂತ ಹತ್ತು ಕೋಟಿ, ಆಮೇಲೆ ಬೃಹತ್ ರಾಜಗಾಲುವೆ ಅಂತ ಹದಿನೈದು ಕೋಟಿ, ಒಟ್ಟು ಮೂವತ್ತೈದು ಕೋಟಿ ರೂಪಾಯಿ ರಾಜಗಾಲುವೆ ತಂದು ಅರ್ಧ ಕೆಲಸ ಮಾಡಿದೆ. ಇನ್ನೂ ಅರ್ಧ ಇವಾಗ ಪೂಜೆ ಮಾಡಿ ನಡೀತಾ ಇದೆ. ಪೂಜೆ ಮಾಡ್ತಾವಕ್ಕೆಲ್ಲ ಮತ್ತೊಮ್ಮೆ ಪೂಜೆ ಮಾಡಿ ಪಟಾಕಿ ಹೊಡಿಸಿ ಯಾರು ಹಾಕ್ಸ್ಕೊಂಡು ಇವತ್ತು ಪೂಜೆ ಮಾಡ್ತಾರೆ, ಮಾಡಲಿ, ಒಳ್ಳೇದಾಗಲಿ ಕೆಲಸ. ಇವತ್ತು ಇನ್ನೂ ಇನ್ನೂ ಅದು ರಾಜಗಾಲುವೆ ಉಳಿಸಿದ್ದೀನಿ.
ಈ ಒಂಬತ್ತು ಕೋಟಿ ರೂಪಾಯಿ ಶೆಟ್ಟಳ್ಳಿ ಅಲ್ಲಿ ಡಿಫೆನ್ಸ್ ಕಾಂಪೌಂಡ್ ಪಕ್ಕದಲ್ಲಿ ಒಂದು ಕಾಲೇಜ್ಗೆ ಅಂದ್ಬಿಟ್ಟು ಒಂಬತ್ತು ಕೋಟಿ ರೂಪಾಯಿ ತಂದಿದ್ದೀನಿ. ಜಾಗ ನೋಡಿ ಅವತ್ತು ಪೂಜೆ ಮಾಡಿದ್ದೆ. ಇವತ್ತು ಆ ಜಾಗನೂ ಇವತ್ತು ಒಂಬತ್ತು ಕೋಟಿ ರೂಪಾಯಿಗೆ ಇವತ್ತು ಇಲ್ಲಿ ಇಂಜಿನಿಯರಿಂಗ್ ಇದು ಇದು ಡಿಗ್ರಿ ಕಾಲೇಜ್ ಮಾಡಬೇಕು ಅಂತ ಅದೊಂದು ಇವತ್ತು ಕಾಲೇಜ್ಗೆ ಒಂಬತ್ತು ಕೋಟಿ ರೂಪಾಯಿ ತಂದಿಟ್ಟಿದ್ದೀನಿ. ಅದು ಅಷ್ಟೇ ಅಲ್ಲ, ಚಿಕ್ಕಬಾಣವರ ಪುರಸಭೆಗೆ ಇವತ್ತೇನು ಆಚಾರ್ಯ ಕಾಲೇಜ್ ರೋಡಲ್ಲಿ ಇವತ್ತು ರಾಘವೇಂದ್ರ ಮಠ ಆ ಭಾಗದಲ್ಲಿ ಐದು ಕೋಟಿ ರೂಪಾಯಿ ತಂದು ಟೆಂಡ್ರ್ ಕರೆದು ಇವತ್ತು ವರ್ಕ್ ಆರ್ಡರ್ ಕೊಟ್ಟಿರಲ್ಲ. ಈಗ ವರ್ಕ್ ಆರ್ಡರ್ ತಂದು ಮೊನ್ನೆಲ್ಲ ಎಲ್ಲ ಕಡೆಗೂ ನಾನು ತಂದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇದು ಇದೊಂದು ಐದು ಕೋಟಿ. ಅದು ಅದಾದಮೇಲೆ ತಿರ್ಗಿ ಎಂಟು ಕೋಟಿಗೆ ಹೆಸರುಘಟ್ಟ ರೋಡ್ ನಾನು ಅದೇ ಆವಾಗಲೇ ಹೇಳಿದ್ನಲ್ಲ, ಒಂದು ಕೋಟಿ ನಾನು ಪುರಸಭೆಗೆ ಲೇಖ ಮಾಡಿಸಿದ್ದೀನಿ ಅಂತ, ಅದರಲ್ಲೇ ಆ ಎಂಟು ಕೋಟಿ ಅವಾಗೆಲ್ಲ ಅರ್ಧ ಪೂಜೆ ಮಾಡಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದಕ್ಕೆ ಮೊನ್ನೆ ಟಾರ್ ಹಾಕಿ ಅಂಡರ್ ಪಾಸ್ ಕೆಳಗಡೆಲ್ಲ ಕಾಂಕ್ರೀಟ್ ಹಾಕಿದ್ದು ಇದು ಎಂಟು ಕೋಟಿ ಒಳಗೆ. ಇದಲ್ಲದೆ ಚಿಕ್ಕಬಾಣವರ ಇಲ್ಲಿ ಹೇಳು, ಚಿಕ್ಕಬಾಣವರ ಕೆರೆ ಶು ಅಲ್ಲಿ ಕೋಡಿ ಒಳಗೆ ಮೂವತ್ತೊಂದು ಕೋಟಿ ರೂಪಾಯಿಗೆ ನಾನು ಇವತ್ತು ಟ್ಯಾಂಕು ಅವೆಲ್ಲ ಕೆಲಸ ನಡೀತಾ ಇದೆ ಮೂವತ್ತೊಂದು ಕೋಟಿಗೆ. ಇದು ಇಲ್ಲಿ ಈ ಕೆಲಸ ಒಟ್ಟು ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಇವತ್ತು ಈ ಕ್ಷೇತ್ರದಲ್ಲಿ ಇವತ್ತು ದುಡ್ಡಿದೆ. ಇವತ್ತು ಈ ಕ್ಷೇತ್ರದಲ್ಲಿ ಇದನ್ನಿಷ್ಟು ದುಡ್ಡು ನನಗೆ ಹೋಲ್ಡ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ನನಗೆ ಹಾಳು ಮಾಡಿರು. ಎಷ್ಟು ಜನಕ್ಕೆ ತೊಂದರೆ ಆಯಿತು. ಸುಮಾರು ಎರಡು ವರ್ಷದಿಂದ ನನಗೆ ದುಡ್ಡು ಹೋಲ್ಡ್ ಮಾಡಿದರು. ಈಗ ಆವಾಗ ಈಗ ನಾವು ಎಮ್ ಎಲ್ ಎ ಇದಾದಮೇಲೆ ಈಗ ನಾನು ಯಾವುದು ಅಡ್ಡ ಹಾಕೋಕೆ ಹೋಗಲಿಲ್ಲ, ಯಾವುದು ನಾನು ಮಾಡ್ಬೋದಾಯಿತು ಅಂಥ ಕೆಲಸ ನಾನು ಮಾಡೋದಿಲ್ಲ. ನಾನು ಈ ಕ್ಷೇತ್ರದ ಜನಗಳು ಒಳ್ಳೇದಾಗಬೇಕು ಆ ದೃಷ್ಟಿ ಇಟ್ಕೊಂಡು ಮಾಡ್ತೀನಿ. ಇವತ್ತು ತಮ್ಮ ಮೂಲಕ ಈ ಕ್ಷೇತ್ರದ ನನ್ನ ಗೌರವಾನ್ವಿತ ಮತ ಬಂದವರಿಗೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇದು ನಿಮ್ಮದು ತೆರಿಗೆ ಕಟ್ಟಿರೋ ದುಡ್ಡು, ಇದು ಇಷ್ಟು ದುಡ್ಡು ಮುನ್ನೂರ ಮೂವತ್ತೊಂಬತ್ತು ಕೋಟಿ. ಇದಲ್ದೇ ಮೊನ್ನೆ ಪ್ರತಿಯೊಂದು ಬೆಂಗಳೂರಿಗೆ ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಡಿ ಸಿ ಎಂ ಅವರು ಪ್ರತಿಯೊಂದು ವಾರ್ಡ್ಗೂ ಹತ್ತತ್ತು ಕೋಟಿ ದುಡ್ಡು ಇವತ್ತು ಕೊಟ್ಟಿದ್ದಾರೆ. ಹಿಂದೆ ನಾನು ಶಾಸಕನಾಗಿದ್ದಾಗ ವಿರೋಧ ಪಕ್ಷದವರಿಗೆ ರೂಲಿಂಗ್ ಪಾರ್ಟಿಯವ್ರಿಗೆ ಹತ್ತು ಹತ್ತು ಕೋಟಿ ಕೊಟ್ಟರೆ ನಮಗೆ ಐದು ಕೋಟಿ ಕೊಟ್ಟರು. ಆದರೆ ಡಿ ಕೆ ಶಿವಕುಮಾರ್ ಅಂತ ಕೆಲಸ ಮಾಡಿಲ್ಲ. ಇವತ್ತು ಎಲ್ಲರೂ ಸಮಾನವಾಗಿ ಹತ್ತು ಹತ್ತು ಕೋಟಿ ಕೊಟ್ಟವ್ರೆ. ಅದಲ್ಲದೆ ನೀರು ಟ್ಯಾಂಕರ್ಗೆ ಅಂತ ನಾಲ್ಕು ಕೋಟಿ ರೂಪಾಯಿ ಕೊಟ್ಟವ್ರು. ಈ ಕ್ಷೇತ್ರಕ್ಕೆ ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ದಯಮಾಡಿ ಹೇಳ್ತಾ ಇದ್ದೀನಿ, ಯಾರೇ ನೀರುಗಳಿಗೆ ಯಾರೇ ನಿಮಗೆ ಏನೋ ಪ್ರಾಬ್ಲಮ್ ಆದರೆ ಗಲಾಟೆ ಮಾಡಬೇಕು. ನಿಮ್ಮ ದುಡ್ಡು ಇವತ್ತು ಬೋರ್ವೆಲ್ಲು ಇವತ್ತು ಇದು ನಿಮ್ಮ ನೀರಿಲ್ಲ ಅಂದರೆ ಟ್ಯಾಂಕರ್ ನಿಮ್ಮ ರೋಡಿಗೆ ಸಪ್ಲೈ ಮಾಡಬೇಕು. ಕಾವೇರಿ ನೀರದೇ ಸರಿಯಾಗಿ ಅದನ್ನು ಕರೆಕ್ಟಾಗಿ ಅಧಿಕಾರಿಗಳು ಸರಿಯಾಗಿ ಅದು ಸರಿಯಾಗಿ ಅದನ್ನು ಮಾನಿಟ್ರ್ ಮಾಡ್ತಾ ಇಲ್ಲ. ನೀರು ತತ್ತಾ ಇಲ್ಲ, ಬೇರೆ ಕಡೆ ನೀರು ಹೋಗ್ತದೆ. Dasarahalli ಯಲ್ಲೇ ಜಿ ಎಲ್ ಆರ್ ಇರೋದು ನಮ್ಮ dasarahalli ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಸರಿಯಾಗಿ ಇಲ್ಲಿ ನಮಗೆ ನೀರು ಕರೆಕ್ಟಾಗಿ ನಮಗೆ ಡ್ರಾ ಮಾಡ್ಕೊಂತ ಇಲ್ಲ ಇವರು. ಅದನ್ನು ಅದು ಭಾಳ ಇದ್ದದೆ. ಸರಿಯಾಗಿ ಹಿಂಗೆ ಆದರೆ ಅಲ್ಲೇ ಹೋಗಿ ನನ್ನ ಧರಣಿ ಕೂತು ನಾನೇನು ಯಾವುದು ಇದು ಮಾಡಲ್ಲ. ನಮ್ಮ ಕ್ಷೇತ್ರಕ್ಕೆ ಜನಗಳು ಒಳ್ಳೇದಾಗಬೇಕು. ಯಾರೋ ತೊಂದರೆ ಈಗ ನಾನು ನೋಡ್ತಾ ಇದ್ದೀನಿ, ಕಳೆದ ಏಳೆಂಟು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಜನ ಇವತ್ತು ಜನ ಅವರಿಗೆ ಮತ ಕೊಟ್ಟು ಕೇಳ್ತಿದ್ದಾರೆ. ಅವರಿಗೆ ನಾವು ಐದಾರು ಏಳು ತಿಂಗಳು ಏನು ಮಾಡ್ತಾರೆ ನಾವು ಭಾಳ ಅಬ್ಸರ್ವ್ ಆಗಿ ನಾವು ನೋಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ನಾವೇನು ಸುಮ್ಮನೆ ಕೂರೋದಿಲ್ಲ. ನಾವು ಈ ಜನಗಳಿಗೆ ಯಾವುದೇ ಇದ್ರಾಗ ತೊಂದರೆ ಆದರೆ ನಾನು ಎಷ್ಟೇ ಹೊತ್ತಿನಾಗಲಿ ನಾನು ಅವ್ರ ಜನ ಜನಗಳ ಜೊತೆ ನಿಂತು ಈ ಜನಗಳಿಗೆ ಆ ಕಷ್ಟ ಸುಖ ಸ್ಪಂದನೆ ಮಾಡೋಂಥ ಕೆಲಸ ನಾನು ಮಾಡ್ತಾಯಿದ್ದೆ, ಮಾ ಇನ್ನು ಮುಂದೆ ಮಾಡ್ತೀನಿ, ಬಿಡ ಕೂರೋದಿಲ್ಲ. ಯಾಕೆಂದರೆ ಇಷ್ಟು ದುಡ್ಡನ್ನ ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಈ ಕ್ಷೇತ್ರದಲ್ಲಿದೆ. ಇವತ್ತು ನಾವು ಟೆಂಡ್ರ್ ಆಗಿರೋದು, ವರ್ಕ್ ಆರ್ಡ್ರ್ ತಗೊಂಡು ಇವತ್ತು ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ, ಇದು ನಮ್ಮ dasarahalli ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮತ ಬಂದವರಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಇಷ್ಟು ಎಲ್ಲೇ ಕೆಲಸ ಮಾಡೋಕ್ಕೆ ಬರಲಿ, ಇವತ್ತು ನೀವು ನಿಂತು ಆ ರೋಡ್ಗಳಿಗೆ ಕೆಲಸ ಮಾಡಬೇಕು. ಯಾರಿಗೆ ಅಧಿಕಾರಿಗಳಿಗೆ ಆಗಲಿ ಬೇರೆ ಬೇರೆ ರಾಜಕಾರಣ ತಿನ್ನಕ್ಕೆ ಮಾತ್ರ ಬಿಡಬಾರ್ದು. ಇದನ್ನು ಕಷ್ಟದಿಂದ ತಂದಿರೋ ದುಡ್ಡು ಇದನ್ನು ಇದನ್ನ ದುಡ್ಡು ಇಷ್ಟು ತರಬೇಕಂತಂದರೆ ಅದನ್ನು ಇದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ, ಹೆಂಗೆ ತಂದಿದ್ದೀನಿ, ಎಷ್ಟು ಕಷ್ಟ ಬಿದ್ದು ತಂದಿದ್ದೀನಿ, ಏನು ಮಾಡಿ ತಂದಿದ್ದೀನಿ ಅಂತ ಅವೆಲ್ಲ ಹೇಳೋಕ್ಕಾಗಲ್ಲ. ಇದನ್ನು ಅಂದರೆ ಕೆಲಸ ಆಗ್ಬೇಕು. ನಾನು ಕೆಲಸ ಆದರೆ ನಮ್ಗೆ ಅಷ್ಟೇ ಸಾಕು, ನಮಗೆ ನಮಗೆ ಸಮಾಧಾನ ಆಗ್ತದೆ. ಇಷ್ಟು ದುಡ್ಡನ್ನ ನೀಟಾಗಿ ಎಲ್ಲೂ ಪೋಲಾಗದ ಥರ ನೀವು ಕೆಲಸ ಮಾಡಬೇಕು. ಇವತ್ತು ಇಡೀ ಕ್ಷೇತ್ರದಲ್ಲಿ ಎಲ್ಲಿ ಒಂದು ಡ್ರೈನ್ ಕೆಲಸ ಮಾಡಿದ್ರು ನಾನು ತಂದಿರೋ ದುಡ್ಡಲ್ಲಿ ಇವತ್ತು ಕೆಲಸ ಆಗ್ತದೆ. ಇಲ್ಲಿವರೆಗೂ ಒಂದು ಲಕ್ಷ ರೂಪಾಯಿ ಅವ್ರು ಎಲ್ಲೂ ಏರೋದು ತಂದು ಈ ಕ್ಷೇತ್ರಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲೇ ಕೆಲಸ ನಡೆದ್ಬಿಡ್ತು ಇವತ್ತು ಕ್ಷೇತ್ರ ನಾ ಇವತ್ತು ಆವಾಗ ತಂದು ನಾನು ಹೋರಾಟದ ಮೇಲೆ ತಂದು ಮಡಗಿರೋ ಟೆಂಡರ್ ಕರ್ದು ಮಾಡಿರೋ ದುಡ್ಡು. ಗೌರ್ಮೆಂಟ್ ಸ್ಕೂಲ್ ಯಜ್ಞಳ್ಳಿಗೆ ಇವತ್ತು ನಾಲ್ಕೂವರೆ ಕೋಟಿ ಅಂತ ಪೂಜೆ ಮಾಡವ್ರೆ. ನಾನು ತಂದಿರೋ ದುಡ್ಡು ನಾನು ಸುಮಾರು ಎರಡೂವರೆ ವರ್ಷದಿಂದನೇ ತಂದು ಸ್ಯಾಂಕ್ಷನ್ ಮಾಡಿ ಮಡಗಿರೋದು. ಅದನ್ನು ಟೆಂಡ್ರು ಅದನ್ನು ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ನಮಗೆ. dasarahalli ಸ್ಕೂಲ್ಗೂ ಅಷ್ಟೇ, ಅಲ್ಲೂ ನಾಲ್ಕು ಕೋಟಿ ರೂಪಾಯಿ ಹಾಕಿದ್ದೀನಿ. ಈಗ ಟೆಂಡ್ರ್ ಆಗಿದೆ, ಟೆಂಡ್ರ್ ಆವಾಗಲೇ ಆಗಿತ್ತು, ವರ್ಕ್ ಆರ್ಡ್ರ್ ಕೊಟ್ಟಿರಲಿಲ್ಲ, ಎಲೆಕ್ಷನ್ ಬಂತು ಅಂತ, ಇದು ಮುಂದೆ ಹಾಕ್ಬೇಕು ಅಂತ ಈಗಾಗಿದೆ, ಅದು ಪೂಜೆ ಮಾಡವ್ರೆ. ಒಳ್ಳೇದಾಗಲಿ. ಇವೆಲ್ಲ ಇಡೀ ಕ್ಷೇತ್ರದಲ್ಲಿ ಎಲ್ಲೇ ಕೆಲಸ ಕಾರ್ಯಗಳಾದರೂ ಕೂಡ ಇವತ್ತು ನನ್ನ ಅವತ್ತು ಐದು ವರ್ಷ ಹಗಲು ರಾತ್ರಿ ಯಾವುದು ಕೊರೋನಾ ಅನ್ನಲಿಲ್ಲ, ಮಳೆ ಅನ್ನಲಿಲ್ಲ, ಚಳಿ ಅನ್ನಲಿಲ್ಲ, ಗಾಳಿ ಅನ್ನಲಿಲ್ಲ, ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಕ್ಷೇತ್ರ ಜನಗಳ ಮಧ್ಯೆ ನಿಂತು ಕೆಲಸ ಮಾಡಿದವನು ನಾನು. ಆದ್ದರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ಈ ಕ್ಷೇತ್ರದಲ್ಲಿ ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳು ಇವತ್ತು ಎಲ್ಲ ಕೆಲಸ ಇವತ್ತು ಆವತ್ತು ತಂದಿರೋಂಥ ಕೆಲಸ ಇವತ್ತೇನಾದ್ರೂ ಅವರು ಯಾವುದೋ ಬೇರೆ ಥರ ರೂಟ್ ಮಾಡೋಕ್ಕೋಗಿ ಒಬ್ಬರನ್ನ ಏನೋ ರಾಜಕಾರಣಿಗಳ್ನ ಇಟ್ಕೊಂಡು ಏನೋ ಮಾಡೋಕ್ಕೆ ಹೋದರೆ ನಾನು ಅಂಥವಕ್ಕೆಲ್ಲ ಬಿಡೋಕ್ಕೆ ನಾನು ಬಿಡೋದಿಲ್ಲ. ಅವೆಲ್ಲ ಮಾಡಿ ಕೆಲಸ ನಾನು ಇನ್ಮೇಲೆ ಇಷ್ಟು ಕೆಲಸಗಳು ಎಲ್ಲೆಲ್ಲಿ ಆಗ್ತವೆ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾವುದೇನೋ ಅವನ್ನ ನನಗೆ ಗೊತ್ತಾಗ್ತದೆ, ಎಲ್ಲಿ ಏನಾದರೂ ಸರಿಯಾಗಿ ಕೆಲಸ ನನಗೆ ದುರುಪಯೋಗ ಆಯ್ತದೆ ನಾನು ಲೋಕಾಯುಕ್ತಕ್ಕೂ ಕೂಡ ರೆಡಿ ಇದ್ದೀನಿ, ಟಿ ವಿ ಸಿ ಸಿ ಕೂಡ ರೆಡಿ ಇದ್ದೀನಿ, ಡಿ ಸಿ ಎಮ್ಗೂ ಕೂಡ ರೆಡಿ ಇದ್ದೀನಿ, ಕಮಿಷನ್ರು ಕೊಟ್ಟು ಅದನ್ನು ಎಲ್ಲಿ ಏನು ಮಾಡಬೇಕು ಮಾಡೋಂಥ ಕೆಲಸ ನಾನು ಮಾಡ್ತೀನಿ.
ಈಗ ಹೊಸ ಅನುದಾನ ಯಾವುದೂ ಬಂದಿಲ್ಲ
ಹತ್ತು ಕೋಟಿ ರೂಪಾಯಿ ಮಾತ್ರ ಬಂದಿದೆ
ವಾ ಪ್ರತಿ ವಾರ್ಡಿಗೆ.
ಟೋಟಲ್ಲು. ಹತ್ತು ಕೋಟಿ ಹತ್ತು ಕೋಟಿ ಕೊಟ್ಟಿದ್ದಾರೆ, ಇನ್ನೊಂದು ನಾಲ್ಕು ಕೋಟಿ ರೂಪಾಯಿ ನೀರಿಗೆ ಅಂತ ಕೊಟ್ಟಿದ್ದಾರೆ.
ಓಕೆ.
ಹಾಂ, ಬೋರ್ವೆಲ್ಗೆ, ನೀರು ಟ್ಯಾಂಕರ್ಗೆ, ಟ್ಯಾಂಕರ್ದೇ ಬೇರೆ ಇದೆ.
ಈಗ ಇದುವರೆಗೂ ಮುನಿರಾಜು ಅವರು ಪೂಜೆ ಮಾಡಿರೋದೆಲ್ಲ ನೀವು ತಂದಿರೋ ಅನುದಾನ.
ಎಲ್ಲ ಕಂಪ್ಲೀಟು ಎಲ್ಲ ಆರ್ಡ್ರ್ ಸಮೇತ ನಾನು ಈಗ ಇದನ್ನು ಇಷ್ಟೂ ಇವೆಲ್ಲ ಜನಗಳಿಗೆ ಕೊಡ್ತೀನಿ, ಇದು ಪೂರ್ತಿ ಜನಗಳಿಗೆ ಕೊಡ್ತೀನಿ. ಇಷ್ಟರಲ್ಲಿ ಶಾರ್ಟ್ಲಿ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಯಾವ ಯಾವ ವಾರ್ಡಲ್ಲಿ ಎಷ್ಟು ದುಡ್ಡಿದೆ, ಎಲ್ಲಿ ಎಲ್ಲಿ ನೀವು ನಿಂತು ಕೆಲಸ ಮಾಡಿಸ್ಕೊಬೇಕು, ಅದು ಮಾಡಿಸ್ಕೊಳ್ಳೋಂಥ ಕೆಲಸ ಈ ಕ್ಷೇತ್ರದ ಜನಗಳು ನಿಂತು ಮಾಡಿಸ್ಕೊಳ್ಬೇಕು. ಪ್ರತಿಯೊಂದು ವಾರ್ಡ್ಗೂ ದುಡ್ಡೈತೆ, ಎಲ್ಲ ಲೇಕು ಕೆರೆಗೂ ದುಡ್ಡು ಹಾಕಿದ್ದೀನಿ. ಇವತ್ತು ಬಾಣಾವರ ಕೆರೆಗೂ ಹನ್ನೆರಡು ಕೋಟಿ ಚಿಲ್ಲರೆ ಆಗಿದೆ, ಟೆಂಡ್ರ್ ಕರೆದದೆ. ಅವಾಗ ನಾನು ತೊಗೊಂಡು ಬಂದು ಇವತ್ತು ಅದನ್ನು ಟೆಂಡ್ರಿಗೆ ಮಾಡ್ಕೊಂಡು ಮಾಡಲಿ, ಟೆಂಡ್ರ್ ಕರೀಲಿ, ಅದು ಕರೆದದೆ ಆಗ್ತದೆ. ಈಗ ಎರಡು ಕೋಟಿ ರೂಪಾಯಿ ನಾನು ಹೇಳ್ದ್ನಲ್ಲ, ಇದು ಕೆರೆ ಇವತ್ತಾಗಲಿ ಇಂಥ ಟೈಮ್ನಲ್ಲಿ ಆ ಕೆರೆ ಹೊಡೆದಾಕ್ಬೇಕಾಯ್ತು, ನೀರು ಕಳಿಸ್ಬೇಕಾಯ್ತಾ, ಎಷ್ಟು ತೊಂದರೆ ಆಗ್ತದೆ ಇವಾಗ. ಇಂಥ ಕೆಲಸ ಮಾಡಿದ್ದಾರೆ, ಅದ್ರಾಗಲಿ ಜನಗಳಿಗೆ ಇವೆಲ್ಲ ಅವರು ಈಗ ಕ್ಷೇತ್ರದ ಜನ ಎಲ್ಲ ನಾವು ಇದ್ದಾಗ ಏನು ಮಾಡಿದ್ರು, ಇತ್ತೀಚೆಗೆ ಏನಾಗ್ತದೆ ಎಲ್ಲ ಜನಗಳಿಗೆ ಗೊತ್ತು. ಪ್ರತಿಯೊಬ್ಬರು ನಾವೇನು ಹೇಳಬೇಕಾಗಿಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ಇಷ್ಟು ದುಡ್ಡು ಇದು ತೆರಿಗೆ ಕಟ್ಟರು ಸಹ ಜನಗಳು ದುಡ್ಡಿದು. ಇದನ್ನು ಇವತ್ತು ಅಲ್ಲಿ ಕೆಲಸ ನಡೆಯುವಾಗ ಯಾವ ರೋಡು ಮೋರಿ ಏನು ನಡೀತದೋ ದಯಮಾಡಿ ಏನಾದರೂ ಮಾಹಿತಿ ಬೇಕಂದರೆ ನಿಮಗೆ ನನ್ನ ಕಚೇರಿ ಸಂಪರ್ಕ ಮಾಡಿ, ಇಲ್ಲ ನನಗೆ ಫೋನ್ ಮಾಡಿದರೆ ಯಾವ ರೋಡ್ ಹಿಸ್ಟ್ರಿ ಕೊಡ್ತೀನಿ ನಾನು, ಯಾವ ರೋಡಿಗೆ ಯಾವ ಟಾರ್ ಆಗಿದೆ, ಯಾವ ರೋಡಿಗೆ ಯಾವ ಮೋರಿ ಆಗಬೇಕು ಪೂರ್ತಿ ನಾನು ಹಾಕಿದ್ದೀನಿ, ಅದು ಹಿಸ್ಟ್ರಿ ಪೂರ್ತಿ ಕೊಡ್ತೀನಿ. ಇಪ್ಪತ್ತೈದು ಕೋಟಿದು ಇಪ್ಪತ್ತೈದು ಇಂತಿಂಥ ಗ್ರಾಮಕ್ಕೆ ಅಂತ ನಾನು ಹಾಕಿದ್ದೀನಿ. ಮೂವತ್ತು ಬಡಾವಣೆಗೆ ಹಾಕ್ಕೊಟ್ಟಿದ್ದೀನಿ. ಶೆಟ್ಟಳ್ಳಿ ಭಾಗದಲ್ಲಿ, ಅಬ್ಬಿಗೆರೆಗೆ, ಇದಕ್ಕೆ ಕಮ್ಮಂಡಳ್ಳಿ ಕಡೆಗೆ ಇಪ್ಪತ್ತು ಮೂವತ್ತು ಬಡಾವಣೆಗೆ ನಾನು ದುಡ್ಡು ಹಾಕಿ ಕೊಟ್ಟಿದ್ದೀನಿ ಇವತ್ತು ಶೆಟ್ಟಳ್ಳಿಯಿಂದ ಹಿಡಿದು. ಅವೆಲ್ಲ ಇವಾಗ ಕೆಲಸ ನಡೀತಾ ಇದೆ. ಆದ್ರೆ ಏನಾದರೂ ಕೆಲಸ ಅಲ್ಲಿ ನಾನು ನೋಡ್ತೀನಿ, ಅಲ್ಲೇ ಜನ ಕಂಪ್ಲೇಂಟ್ ಮಾಡಿದ್ದಾರೆ ಸರಿಯಾಗಿ ಕ್ವಾಲಿಟಿ ಕೆಲಸ ಇಲ್ಲ ಅಂತ. ಅದು ನಾನು ಚೆಕ್ ಮಾಡಿಸ್ತೀನಿ, ಅದು ಇಲ್ಲ ಅಂದರೆ ನಾನು ಸೀದಾ ತಗೊಂಡೋಗಿ ಟಿ ವಿ ಸಿ ಸಿ ಕೊಡ್ತೀನಿ, ಲೋಕಾಯುಕ್ತ ಕೊಡ್ತೀನಿ. ಲೋಕಾಯುಕ್ತ ಎಲ್ಲ ರೆಡಿ ಆಗ್ಯವೆ, ಲೋಕಾಯುಕ್ತ ಕೊಡ್ತೀನಿ ಅದನ್ನು. ಅಷ್ಟೇ ಅಲ್ಲ, ಇಡೀ dasarahalli ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಮತದಾರರು ನನ್ನ ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ ಕಳಿಸ್ಕೊಟ್ರು. ಆ ಪ್ರೀತಿ ವಿಶ್ವಾಸ ಉಳಿಸ್ಕೊಂಬೇಕು ಅಂತಗೋಸ್ಕರ ನಾನು ಆ ಕೆರೆಗೆ ಸುಮಾರು ಚಿಕ್ಕಬಾಣಾವರ ಕೆರೆಗೆ ಮೂವತ್ತು ಕೋಟಿ ರೂಪಾಯಿ ಮೂವತ್ತು ಕೋಟಿ ರೂಪಾಯಿ ನಾನು ತಗೊಂಡು ಬಂದೆ ಆ ಕೆರೆಗೆ. ನಂದೊಂದು ಕನಸಿತ್ತು, ಇಂಥ ಕೆರೆ ಏನು ಹಿಂದೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಎಲ್ಲ ಜನಪ್ರತಿನಿಧಿಗಳು ಏನು ಗೆಲ್ಸಿ ಕಳಿಸಿದ್ರು, ಅದನ್ನು ಅವರೆಲ್ಲ ಸುತ್ತಲೂ ಅಪಾರ್ಟ್ಮೆಂಟ್ಗಳು ಕಳಿಸಿಬಿಟ್ಟು ಎಲ್ಲೂ ಎಸ್ ಟಿ ಪಿ ಟ್ಯಾಂಕ್ಗಳು ಮಾಡ್ದ ಆ ಕೆರೆನೇ ಒಂದು ಎಸ್ ಟಿ ಪಿ ಟ್ಯಾಂಕ್ ಥರ ಮಾಡಿಸ್ಬಿಟ್ಟು ಇವತ್ತು ಆ ಇಡೀ ಆ ಕೆರೆ ಹಾಳು ಮಾಡಿರಿ. ಇವತ್ತು ಎಲ್ಲ ಏನು ಅಪಾರ್ಟ್ಮೆಂಟ್ಗಳ್ದೆಲ್ಲ ಅಲ್ಲೆಲ್ಲ ಬಂದು ಆ ಸ್ಯಾನಿಟ್ರಿ ಬಂದು ಸೇರಿ ಇವತ್ತು ಕೆರೆ ಇವತ್ತು ಹೋಗಿ ಆ ಈ ಇದಕ್ಕೆ ತಂದು ನಿಲ್ಲಿಸಿದ್ರು.